Keragodu ಹನುಮಧ್ವಜದ ಪರ ಸಂಸದೆ ಸುಮಲತಾ ಬ್ಯಾಟಿಂಗ್ ಮಾಡಿದ್ದಾರೆ. ಮಂಡ್ಯದ ವಿವಾದಿತ ಸ್ಥಳದಲ್ಲಿ ಹನುಮ ಧ್ವಜವನ್ನೇ ಹಾರಿಸಬೇಕು, ರಾಜ್ಯ ಸರ್ಕಾರಕ್ಕೆ ಮಂಡ್ಯ ಸಂಸದೆ ಸುಮಲತಾ ಆಗ್ರಹಿಸಿದ್ದಾರೆ. ವಿವಾದಿತ ಕಂಬದಲ್ಲೇ hanuma dhwaja ಹಾರಿಸಬೇಕು, hanuma dhwaja ಹಾಕೋದಕ್ಕೆ ಕಂಬ ಮಾಡಿರೋದು, ದೇಣಿಗೆ ಸಂಗ್ರಹ ಮಾಡಿ ಧ್ವಜ ಸ್ತಂಭ ಮಾಡಲಾಗಿದೆ. ಕೆರಗೋಡು ವಿವಾದಕ್ಕೆ ರಾಜ್ಯ ಸರ್ಕಾರ ನೇರ ಕಾರಣ ಅಂತ ಸುಮಲತಾ ಆರೋಪ ಮಾಡಿದ್ದಾರೆ. ಕೆರಗೋಡು ಹನುಮ ಧ್ವಜದ ಪರ ಸಂಸದೆ ಸುಮಲತಾ ಬ್ಯಾಟಿಂಗ್ ಮಾಡಿದ್ದಾರೆ.
ಅದು ಇನ್ಫಾರ್ಮಲಿ ಅದಕ್ಕೆ ಒಂದು ಅಲೌಡ್ ಇತ್ತು. ಅದರಿಂದ ಯಾರಿಗೂ ಏನೂ ತೊಂದರೆನೂ ಆಗಿಲ್ಲ, ಯಾರೂ ಏನೂ ಅದರ ಬಗ್ಗೆ ಕಂಪ್ಲೇಂಟು ಮಾಡಿಲ್ಲ. ಏ ಇವ್ರು ಯಾಕೆ ಸ್ವಯಂ ಪ್ರೇರಿತರಾಗಿ ಯಾಕೆ ಹೋಗಿ ಅಕ್ರಮ ತಗೊಂಡ್ರು? ಇವ್ರು ಹೋಗಿ ಅಲ್ಲಿ ಆ ಸ್ಥಳೀಯರ ಒಂದು ಆ ಮುಖಂಡರು ಇರ್ತಾರೆ, ಆ ಟ್ರಸ್ಟ್ನವ್ರು ಇರ್ತಾರೆ, ಅವ್ರನ್ನ ಕರೆದು ಒಳ್ಳೆ ಮಾತಲ್ಲಿ ಮಾಡ್ಬೋದಾಗಿತ್ತಲ್ವಾ? ಸಿ you can't forcibly ಒಂದು ಭಾವನೆಗಳಿಗೆ ಧಕ್ಕೆ ತರುವಂಥ ಸೆನ್ಸಿಟಿವ್ ವಿಷಯನ ಈ ರೀತಿ ಇನ್ಸೆನ್ಸಿಟಿವ್ ಆಗಿ ನೀವು ಕ್ರಮ ತಗೊಂಡ್ರೆ ಖಂಡಿತ ಜನ ಈ ಈ ರೀತಿ ಎದ್ದು ಎದ್ದು ಬಿಡ್ತಾರೆ. ನೋಡಿ, ಈ ಕಂಬದಲ್ಲಿ ಅವರು ಎಲ್ಲರ ಹತ್ರನೂ ಹಣ ಶೇಖರಣೆ ಮಾಡಿ ಆ ಧ್ವಜವನ್ನು ಕಟ್ಟಿದ್ದು ಅವರು ಇದೇ ಕಾರಣಕ್ಕೆ, ಅದು ಅಂದರೆ ಹನುಮಾನ್ ಧ್ವಜಕ್ಕೋಸ್ಕರ. ಇಲ್ಲಾಂದರೆ ನೀವು ನೀವು ರಾಷ್ಟ್ರಧ್ವಜ ಅಂದರೆ ಅದಕ್ಕೆ ಅವರು ಎಲ್ಲ ಕಡೆನೂ ಏನೋ ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಇವ ರಾಮನ ಪ್ರ ಪ್ರತಿಷ್ಠಾಪನೆ ನಡೆಯುವಂಥ ಟೈಮಲ್ಲೇ ಮಾಡಬೇಕು ಅನ್ನೋದೇನಿಲ್ಲ. ಈಗ ಈಗ ಪ್ರತಿಯೊಂದು ಮನೆಯಲ್ಲೂ ನಾವು ನ್ಯಾಷನಲ್ ಫ್ಲ್ಯಾಗ್ನ ನಾವು ಹಾರಿಸ್ಬೋದು, ಅದಕ್ಕೇನು ಈಗ ಪರ್ಮಿಷನ್ ಇದೆ, ನಮ್ಮೆಲ್ರಿಗೂ ಇದೆ. ಸೊ ಹಾಗಾಗಿ ಅದರ ಉದ್ದೇಶ ಏನು ಅಂತ ನಿಮ್ಗೆ ಅದು ಸ್ಪಷ್ಟವಾಗಿ ಗೊತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.